ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ತೆ ನಮ್ಮೆಲ್ಲ ವೀಕ್ಷಕರಿಗೂ. ಸೊ ರಾಶಿ ಭವಿಷ್ಯದ ಬಗ್ಗೆ ತುಂಬಾ ಜನ ಕೇಳ್ತಿರ್ತಾರೆ. ಸೊ ತುಂಬಾ ಜನಕ್ಕೆ ನಾವು ಹೇಳ್ತೀವಿ, ರಾಶಿ ಭವಿಷ್ಯಕ್ಕಿಂತ ಹೆಚ್ಚಾಗಿ ನಿಮ್ಮ ದಶಾಭುಕ್ತಿಗಳು ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ದಶಾಭುಕ್ತಿಗಳ ಬಗ್ಗೆ ನೀವು ಜಾಸ್ತಿ ಕಾನ್ಸಂಟ್ರೇಷನ್ ಮಾಡಿ, ರಾಶಿ ಭವಿಷ್ಯದ ಬಗ್ಗೆ ಗಮನ ಕಡಿಮೆ ಮಾಡಿ ಅಂದ್ರೆ ಕೂಡ ತುಂಬಾ ಜನಗಳಿಗೆ ಕ್ಯೂರಿಯಾಸಿಟಿ ಇರೋದಂದ್ರೆ ರಾಶಿ ಭವಿಷ್ಯದ ಬಗ್ಗೆ. ಸೊ ಹಾಗಾಗಿ ನಾನು ಇವತ್ತು ಒಂದು ರಾಶಿಯ ಬಗ್ಗೆ ಒಂದು ತಿಂಗಳ ಅವಧಿಯಲ್ಲಿ ಯಾವ ಯಾವ ಅವರ ಒಂದು ಜೀವನದಲ್ಲಿ ಆಗುಹೋಗುಗಳು, ಶುಭ ಫಲ ಮತ್ತೆ ಅಶುಭ ಫಲಗಳ ಬಗ್ಗೆ ಕೆಲವೊಂದು ಪ್ರಿಡಿಕ್ಷನ್ ಅನ್ನು ಕೊಡ್ತಾ ಹೋಗ್ತೀನಿ. ಸೊ ಇದು ಘಟನೆ ಪ್ರತಿಯೊಬ್ಬರಿಗೂ ಸಂಭವಿಸಲೇಬೇಕು ಅನ್ನೋದೇನಿಲ್ಲ, but maximum number of content ಈ ರೀತಿ ಇರುತ್ತೆ. ಸೊ ನೋಡಿ, ಕನ್ಯಾ ರಾಶಿಯವರು ಯಾರ್ಯಾರು ಇದ್ದಾರೋ ಈ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಈ ಒಂದು ವಿಡಿಯೋನ ಯಾರ್ಯಾರು ವೀಕ್ಷಣೆ ಮಾಡ್ತಿದ್ರೋ ಅವರೆಲ್ಲರೂ ಕೂಡ ಈ ರೀತಿ ಸಮಸ್ಯೆಗಳು ಬಂದ್ರೆ ಅದಕ್ಕೆ ಪರಿಹಾರವನ್ನು ಈ ರೀತಿಯಾಗಿ ಮಾಡ್ಕೊಳ್ಳಿ. ಸೊ ಇದು ಕೂಡ ನಿಮ್ಮ ನಾನು ಹೇಳಿದಂತಹ ಪ್ರಿಡಿಕ್ಷನ್ ಏನಾದ್ರು ನಿಮ್ಮ ಲೈಫಲ್ಲಿ ಬಂದಿದ್ರೆ, ಸೊ ನೀವು ಮುಂದೆ ನಮ್ಮ ಒಂದು ನಂಬರ್ ಇರುತ್ತೆ, ಅದಕ್ಕೆ ಕಾಲ್ ಮಾಡ್ಬಿಟ್ಟು ಪರಿಹಾರನ ಕೇಳ್ಕೋಬಹುದು. ಬಟ್ ಪರಿಹಾರ ನಾವು ಇಲ್ಲಿ ಕೊಟ್ಟಿರ್ತೀವಿ, ಆದ್ರೂ ಕೂಡ ಕೆಲವೊಂದು ಪ್ರಭಾವಗಳು ತುಂಬಾ ಸ್ಟ್ರಾಂಗ್ ಆಗಿರ್ತವೆ. ಸೊ ಕೆಲವೊಬ್ರಿಗೆ ಆಕ್ಸಿಡೆಂಟ್ ಆಗ್ಬೇಕು ಅಂತ ಇರುತ್ತೆ. ಸೊ ಜಸ್ಟ್ ಕೈ ಮುರ್ಕೋಬಹುದು, ಕೆಲವೊಬ್ಬರಿಗೆ ಜೀವನ ಹೋಗ್ಬೋದು. ಹಾಗಾಗಿ ಕೈ ಮುರ್ಕೊಳ್ಳೋಂಥ ಸಂದರ್ಭದಲ್ಲಿ ಅವಶ್ಯಕತೆ ಏನಿರಲ್ಲ, ಜೀವನ ಹೋಗುವಂತ ಸಂದರ್ಭದಲ್ಲಿ ಅವಶ್ಯಕತೆ ಇರುತ್ತೆ. ಸೊ ನೋಡಿ, ಮೊದಲನೇದಾಗಿ ನಾನು ಕನ್ಯಾ ರಾಶಿ ಬಗ್ಗೆ ಮಾತಾಡಕ್ಕೆ ಬಂದ ಸಂದರ್ಭದಲ್ಲಿ ನಾನು ಈ ಒಂದು ತಿಂಗಳ ಬಗ್ಗೆ ಒಂದು ಕನ್ಯಾ ರಾಶಿ ಪ್ರಿಡಿಕ್ಷನ್ ನೋಡ್ತಾ ಹೋದ್ರೆ, ಸೊ ಮೊದಲನೇದಾಗಿ ನಾನು ಹೇಳುವಂತ ವಿಷಯ ವಿದ್ಯಾರ್ಥಿಗಳ ಬಗ್ಗೆ. ಸೊ ನೋಡಿ, ಇಲ್ಲಿ ವಿದ್ಯಾರ್ಥಿಗಳ ಬಗ್ಗೆ ನೋಡ್ತಾ ಹೋದ್ರೆ, ಸೊ ಹಾಸ್ಟೆಲ್ ಅಲ್ಲಿರುವಂತಹ ವಿದ್ಯಾರ್ಥಿಗಳಿಗೆ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ ಇದು. ಈ ಒಂದು ತಿಂಗಳು ಎಜುಕೇಶನ್ ಆಗಿರ್ಬೋದು, ನಿಮ್ಮ ಮೆಮೊರಿ ಆಗಿರ್ಬೋದು, ಕಾನ್ಸಂಟ್ರೇಷನ್ ಆಗಿರ್ಬೋದು, ತುಂಬಾ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಸೊ ಅದೇ ವಿಚಾರವಾಗಿ ಅವರು ಮೈಂಡ್ ಅಲ್ಲಿ ಸ್ವಲ್ಪ ಅಬ್ಸ್ಟೇಕಲ್ಸ್ ಬಹಳ ಇರುತ್ತೆ. ಅಂತಂದ್ರೆ ಕಾನ್ಸಂಟ್ರೇಷನ್ ಮೈಂಡ್ ಇರಲ್ಲ, ಎಷ್ಟು ಓದಿದ್ರು ತಲೆಯಲ್ಲಿ ಇರದೆ ಅಂತದ್ದು. ಮತ್ತೆ ನೀವು ಏನೇ ಮಾಡ್ತಾ ಹೋಗಿ ತಲೆಯಲ್ಲಿ ಹಲವಾರು ಚಿಂತೆಗಳು ಬರ್ತಾ ಹೋಗ್ತಿರುವಂತದ್ದು, ಮೈಂಡ್ ಡೈವರ್ಷನ್ ಆಗುವಂಥದ್ದು, ಇದು ಜಾಸ್ತಿ ಇರ್ತಾ ಹೋಗುತ್ತೆ ಕನ್ಯಾ ರಾಶಿಯವರಿಗೆ. ನೆಕ್ಸ್ಟ್ ನಾವು ವಿದ್ಯಾರ್ಥಿ ಜೀವನದಲ್ಲಿ ಸ್ವಲ್ಪ ಕಷ್ಟವನ್ನ ಪಡಬೇಕಾಗುತ್ತೆ. ಅಂದ್ರೆ ನಾವು ಎಷ್ಟು ಕಷ್ಟ ಪಡ್ತೀವಿ ಅದಕ್ಕೆ ಪರಿಶ್ರಮ ಪ್ರತಿಫಲ ತುಂಬಾ ಕಡಿಮೆ ಇರುತ್ತೆ. ಈಗ ನೀವು 100% ಕಷ್ಟವನ್ನ ಪಟ್ರೆ, ಸೊ ನಿಮಗೊಂದು 80% ಪ್ರತಿಫಲ ಇರುತ್ತೆ. ಹಾಗಾಗಿ ಕನ್ಯಾ ರಾಶಿಯವರು ತುಂಬಾ ಜಾಗರೂಕವಾಗಿ ಈ ಒಂದು ತಿಂಗಳು, ಅಂದ್ರೆ ಒಂದು 2024 ಡಿಸೆಂಬರ್ ತಿಂಗಳಲ್ಲಿ ತುಂಬಾ ಹುಷಾರಾಗಿರ್ಬೇಕಾಗುತ್ತೆ. ನೆಕ್ಸ್ಟ್ ಜನವರಿ ನಂತರ ಮುಂದೆ ವಿಡಿಯೋಗಳನ್ನ ಮಾಡಾಕ್ತಾ ಹೋಗ್ತೀನಿ ನಾನು. ಆಮೇಲೆ ಬೇಕಾದ್ರೆ ನೀವು ವಿಡಿಯೋನ ನೋಡ್ಬಿಟ್ಟು ನಿಮ್ಮ ಪರಿಹಾರ ತಿಳ್ಕೊಬೋದು. ನೆಕ್ಸ್ಟ್ ವಿದ್ಯಾರ್ಥಿ ಜೀವನವನ್ನು ಬಿಟ್ಬಿಟ್ಟು ಎಜುಕೇಶನ್ ಲೈಫಲ್ಲಿ ಕೂಡ ನಿಮಗೆ ತಿಳಿಸ್ತಾ ಹೋಗ್ತಿದ್ದೀವಿ. ಈ ವಿದ್ಯಾರ್ಥಿ ಜೀವನದಲ್ಲಿ ಯಾರಿಗೆ ಚೆನ್ನಾಗಿರುತ್ತೆ ಅಂತಂದ್ರೆ, ಯಾರು ಈ ಒಂದು ಮೆಡಿಕಲ್ ಫೀಲ್ಡ್ ಅಲ್ಲಿ ಇರ್ತಾರೆ, ಯಾರು ನರ್ಸಿಂಗ್ ಮಾಡ್ತಾ ಇರ್ತಾರೆ, ಯಾರು SSLC ನಂತರ ಓರಿಯೆಂಟೆಡ್ ಕೋರ್ಸ್ ಅಥವಾ ಡಿಪ್ಲೊಮಾ ಕೋರ್ಸ್ ಅಥವಾ PUC ಅನ್ನ ಮಾಡ್ತಾ ಇರ್ತಾರೆ, ITI ಮಾಡ್ತಾ ಇರ್ತಾರೆ, ಇಂಥವ್ರಿಗೆ ತುಂಬಾ ಚೆನ್ನಾಗಿರುತ್ತೆ. ಡಿಗ್ರಿಯನ್ನು ಮಾಡುವಂತಹ ಈ ಒಂದು ವಿದ್ಯಾರ್ಥಿಗಳಿಗೆ ಈ ರೀತಿ ಪ್ರಾಬ್ಲಮ್ಸ್ ಬರುವಂತ ಚಾನ್ಸಸ್ ಇರುತ್ತೆ. ನೆಕ್ಸ್ಟ್ ಫ್ಯಾಮಿಲಿ ವಿಚಾರಕ್ಕೆ ಬಂದ್ರೆ ನೋಡಿ, ಯಾರು ಕನ್ಯಾ ರಾಶಿಯವರು ಇರ್ತಾರೆ ಮತ್ತೆ ಕನ್ಯಾ ಲಗ್ನದವ್ರು ಯಾರು ಇರ್ತಾರೆ, ಈ ಗಂಡ ಹೆಂಡತಿಯ ಮಧ್ಯೆ ಜಗಳ ಬರುವಂತದ್ದು, ಅದಾದ ನಂತರ ಮನೆಯಲ್ಲಿ ಸಣ್ಣ ಪುಟ್ಟ ವಿಚಾರಗಳಿಗೆ ಕೋರ್ಟ್ ಮೆಟ್ಟಲು ಏರುವಂಥದ್ದು ಅಥವಾ ಪೊಲೀಸ್ ಠಾಣೆ ಮೆಟ್ಟಲನ್ನು ಏರುವಂಥದ್ದು ತುಂಬಾ ಕಾಣಿಸ್ ಬರ್ತಾ ಇದೆ. ಸೊ ಇಲ್ಲಿ ಹೆಂಡತಿ ಆಗಿರ್ಬೋದು ಅಥವಾ ಗಂಡ ಆಗಿರ್ಬೋದು, ಯಾರು ಕನ್ಯಾ ರಾಶಿಯಲ್ಲಿ ಇರ್ತಾರೋ ಅವರು ಸ್ವಲ್ಪ ಶಾಂತ ಸ್ವಭಾವವಾಗಿ ಇರ್ಬೇಕಾಗುತ್ತೆ. ಪ್ರತಿಯೊಂದಕ್ಕೂ ಕೂಡ ಜಗಳ ಮಾಡುವಂಥದ್ದು, ಕಿರಿಕ್ ಮಾಡುವಂಥದ್ದನ್ನ ಇದೊಂದು ತಿಂಗಳು ಸ್ವಲ್ಪ ಪೋಸ್ಟ್ಪೋನ್ ಮಾಡಿ, ಮುಂದಿನ ತಿಂಗಳು ನಿಮ್ಗೆ ತುಂಬಾ ಚೆನ್ನಾಗಿರುತ್ತೆ. ಸೊ ಇದಕ್ಕೆ ಮುಂದೆ ಯಾವ ಒಂದು ದೇವರ ಆರಾಧನೆ ಮಾಡಬೇಕು ಅದನ್ನು ಕೂಡ ತಿಳಿಸ್ಕೊಡ್ತೀವಿ. ಹಾಗಾಗಿ ಗಂಡ ಹೆಂಡತಿ ವಿಚಾರದಲ್ಲಿ ಸ್ವಲ್ಪ ಕಲಹ ಬರುವಂತ ಚಾನ್ಸಸ್ ಇರುತ್ತೆ. ಫ್ಯಾಮಿಲಿಯಲ್ಲಿ ಸ್ವಲ್ಪ ಸೈಲೆಂಟ್ ಆಗಿರೋದು ಒಳ್ಳೇದು. ನೆಕ್ಸ್ಟ್ ನಾವು ಸಾಲದ ವಿಚಾರಕ್ಕೆ ಬಂದ್ರೆ ಕನ್ಯಾ ರಾಶಿ ಮತ್ತೆ ಕನ್ಯಾ ಲಗ್ನದವರಿಗೆ ಈ ವರ್ಷ ಈ ಒಂದು ತಿಂಗಳಲ್ಲಿ ತುಂಬಾ ಸಾಲ ಮಾಡುವಂತ ಚಾನ್ಸಸ್ ಇರುತ್ತೆ. ನೀವೇನಾದ್ರು ಲೋನ್ಗೆ ಅಪ್ಲೈ ಮಾಡಿದ್ರೆ ಲೋನ್ ಸಿಗುವಂತ ಚಾನ್ಸಸ್ ಇರುತ್ತೆ. ಸೊ ನೀವು ಲೋನ್ ಕೇಳಿದ್ರೆ ಟಕ್ಕನಂಗೆ ಲೋನ್ ಸಿಗುತ್ತೆ ನಿಮ್ಗೆ. ಯಾವುದೇ ಒಂದು ಫೈನಾನ್ಸ್ ಆಗಿರ್ಬೋದು ಅಥವಾ ಯಾರು ಒಬ್ಬ ಬ್ಯಾಂಕ್ ಅಲ್ಲಿ ಲೋನ್ ತೆಗೆದುಕೊಳ್ಳೋ ಸಂದರ್ಭ ಇರ್ಬೋದು, ನಿಮಗೆ ಈಸಿಯಾಗಿ ಲೋನ್ ಸಿಗುವಂತ ಚಾನ್ಸಸ್ ಇರುತ್ತೆ. ಅದಾದ ನಂತರ ನೆಕ್ಸ್ಟ್ ನಿಮ್ದು ಬಿಸ್ನೆಸ್ ವಿಚಾರಕ್ಕೆ ಬಂದ್ರೆ ನೋಡಿ, ಈ ಒಂದು ಬಿಸ್ನೆಸ್ ಅನ್ನ ಯಾರು ಮಾಡ್ತಾ ಇರ್ತಾರೆ ಅದರಲ್ಲೂ ಕೂಡ ಈ ಒಂದು ಹೈ ಲೆವೆಲ್ ಅಲ್ಲಿ ಬಿಸ್ನೆಸ್ ಮಾಡುವಂತ ವ್ಯಕ್ತಿಗಳಿಗೆ ಅಥವಾ ಹೋಟೆಲ್ ಬಿಸ್ನೆಸ್ ಮಾಡುವಂತ ವ್ಯಕ್ತಿಗಳಿಗೆ, ಬ್ಯಾಂಕಿಂಗ್ ಅಲ್ಲಿರುವಂತಹ ವ್ಯಕ್ತಿಗಳಿಗೆ ಅಥವಾ ಕ್ರೆಡಿಟ್ ಡೆಬಿಟ್ ಈ ಒಂದು ವಯಸ್ಸ ವರ್ಷ ಪ್ರೋಸೆಸ್ ಮಾಡದಿರುವಂತಹ ಬ್ಯಾಂಕ್ ಇವರು ಎಲ್ಲರಿಗೂ ಕೂಡ ಈ ಒಂದು ವ್ಯವಹಾರವನ್ನು ಮಾಡುವಂತಹ ಎಲ್ಲರಿಗೂ ಮತ್ತೆ ವಿದ್ಯಾರ್ಥಿಗಳು, ಈ BCom ಓದುವಂತಹ ವಿದ್ಯಾರ್ಥಿಗಳಿಗೂ ಸಹ ತುಂಬಾ ಹೆಲ್ಪ್ ಆಗುತ್ತೆ ಈ ಒಂದು ಸಮಯ. ಈ ಒಂದು ಸಮಯವನ್ನ ತುಂಬಾ ಯುಟಿಲೈಸ್ ಮಾಡ್ಕೊಳ್ಳಿ. ತುಂಬಾ ರೀತಿಯಾದಂತಹ ಒಳ್ಳೆ ಲಾಭ ಬರುತ್ತೆ. ಬಿಸ್ನೆಸ್ ಕೂಡ ಹಂಗೆ ಚೆನ್ನಾಗಿ ನಡೀತಾ ಹೋಗುತ್ತೆ. ಬಟ್ ಏನೇ ಬಿಸ್ನೆಸ್ ನಡೆದ್ರು ಕೂಡ ಇನ್ವೆಸ್ಟ್ಮೆಂಟ್ ತುಂಬಾ ಇರುತ್ತೆ. ಇನ್ವೆಸ್ಟ್ಮೆಂಟ್ ತುಂಬಾ ಅಂತಂದ್ರೆ ನೀವು ದುಡ್ಡನ್ನ ತರ್ತಿರ್ಬೇಕು, ಸುಮ್ಮನೆ ಇನ್ವೆಸ್ಟ್ಮೆಂಟ್ ಅನ್ನ ಹಾಕ್ತಾ ಇರ್ಬೇಕು. ಸೊ ಹಾಗಾಗಿ ಬಿಸ್ನೆಸ್ ಅವರು ಲಾಭ ಚೆನ್ನಾಗಿದೆ, ಇನ್ವೆಸ್ಟ್ಮೆಂಟ್ ಕೂಡ ಹಂಗೆ ಇದೆ, ಜನಗಳ ಅಟ್ರಾಕ್ಷನ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ಬಿಸ್ನೆಸ್ ಅನ್ನು ತುಂಬಾ ಚೆನ್ನಾಗಿ ಮಾಡ್ಬೋದು. ನೆಕ್ಸ್ಟ್ ಮನೆಯ ವಿಚಾರಕ್ಕೆ ಬಂದ್ರೆ ತುಂಬಾ ಜನ ಕೇಳ್ತಿರ್ತಾರೆ, ಸರ್ ಇಷ್ಟು ವರ್ಷ ದುಡಿದಿದ್ದೀನಿ, ನಮ್ಗೆ ಮನೆ ಕಟ್ಟುವಂತಹ ಯೋಗ ಬಂದಿದೆಯಾ, ಅಥವಾ ಮುಂದೆ ಏನಾದ್ರು ಮನೆ ಕಟ್ತೀವಾ, ಅಥವಾ ಮನೆ ಕಟ್ಟಕ್ಕೆ ಏನಾದ್ರು ಸೈಟ್ ಅನ್ನ ಪರ್ಚೇಸ್ ಮಾಡ್ತೀವಾ ಅಂತ ಕೇಳುವಂತವರಿಗೆ ಈ ಒಂದು ಸಮಯ ತುಂಬಾ ಚೆನ್ನಾಗಿದೆ. ನೋಡಿ, ಸೈಟ್ ಅನ್ನ ತಗೋಬಹುದು ಅಥವಾ ನಿಮ್ಮ ಬ್ಯಾಂಕ್ ಅಲ್ಲಿ ಲೋನ್ ಕೂಡ ಆಗುತ್ತೆ, ನೀವು ಸಾಲವನ್ನು ಕೂಡ ಮಾಡ್ಬೋದು. ಸಾಲವನ್ನ ಮಾಡಿ ಸೈಟ್ ತಗೊಳ್ಳಿ, ಮುಂದೆ ಬಂದಂತಹ ಹಣದಲ್ಲಿ ನೀವು EMI ಅನ್ನ ಕಟ್ಬಿಟ್ಟು ನೀವು ಮುಂದೆ ಜೀವನವನ್ನ ಸಾಗಿಸಬಹುದಾಗಿದೆ. ಅದಾದ ನಂತರ ನೆಕ್ಸ್ಟ್ ನಾವು ವಾಹನದ ವಿಚಾರಕ್ಕೆ ಬಂದ್ರೆ ವಾಹನವನ್ನು ಕೂಡ ತಗೋಬಹುದು. ಈ ಒಂದು ಕನ್ಯಾ ರಾಶಿಯವರು ವಾಹನ ತೆಗೆದುಕೊಳ್ಳುವ ಯೋಗನು ಕೂಡ ತುಂಬಾ ಚೆನ್ನಾಗಿದೆ. ಆ ವೆಹಿಕಲ್ ಏನಾದ್ರು ತಗೊಳ್ಳುವಂತ ಏನೋ ಆಸೆಗಳಿದ್ರೆ ಸೊ ತಗೋಬಹುದು. ನಿಮ್ಗೆ ಏನಾದ್ರು ಗಾಡಿಯ ನಂಬರ್ ಏನಾದ್ರು ಫ್ಯಾನ್ಸಿ ನಂಬರ್ಸ್ ಬೇಕಾಗಿದ್ರೆ, ನಮ್ಮಲ್ಲಿ ಏನಾದ್ರು ಸಜೆಷನ್ ಬೇಕಾಗಿದ್ರೆ ನೀವು ನಮ್ಮಲ್ಲಿ ಇಸ್ಕೋಬಹುದು. ನೆಕ್ಸ್ಟ್ ಚಿನ್ನವನ್ನ ಖರೀದಿ ಮಾಡುವಂತವ್ರು ಚಿನ್ನವನ್ನ ಖರೀದಿ ಮಾಡ್ತಾರೆ. ಈ ಹೆಣ್ಮಕ್ಳು ಬಂದ್ಬಿಟ್ರೆ ಅವರು ಚಿನ್ನವನ್ನ ಖರೀದಿ ಮಾಡೋ ಆಸೆ ತುಂಬಾ ಇರುತ್ತೆ. ಹಾಗಾಗಿ ಈ ಒಂದು ಚಿನ್ನವನ್ನ ಖರೀದಿ ಮಾಡುವಂತ ಹೆಣ್ಮಕ್ಳಿಗೆ ಸೊ ಚಿನ್ನವನ್ನ ಖರೀದಿ ಮಾಡಿ, ಆದ್ರೆ ಸಾಲವನ್ನ ಮಾಡಿ ಚಿನ್ನವನ್ನ ಖರೀದಿ ಮಾಡಂತ ತೋರಿಸ್ತಿದೆ. ಯಾಕಂದ್ರೆ ಇಲ್ಲಿ ಕನ್ಯಾ ರಾಶಿಯವರಿಗೆ ಕನ್ಯಾ ಲಗ್ನದವರಿಗೆ ಸಾಲನೇ ತೋರಿಸ್ತಿದೆ. ಸೊ ಬೇರೆ ಬೇರೆ ಜನಗಳ ಹತ್ರ ದುಡ್ಡು ಇಸ್ಕೊಳೋದು, ಸಾಲ ಮಾಡೋದು, ಅದನ್ನ ಖರ್ಚು ಮಾಡೋದು, ಮುಂದೆ ನೆಕ್ಸ್ಟ್ ತಿಂಗಳಲ್ಲೇ ಅದ್ರ ಬಗ್ಗೆ ಸಫರ್ ಪಡ್ತಾ ಹೋಗೋದು. ಹಾಗಾಗಿ ಸ್ವಲ್ಪ ಸಾಲವನ್ನ ಮಾಡ್ಬೇಕಾದ್ರೆ ನಿಮ್ಮ ಒಂದು ಕೆಪಾಸಿಟಿ ಎಷ್ಟಿದೆ ಅದನ್ನ ನೋಡ್ಬಿಟ್ಟು ಸಾಲ ಮಾಡಿ. ಅತಿ ಹೆಚ್ಚಾಗಿ ಸಾಲ ಮಾಡ್ತಾ ಹೋದ್ರೆ ಸೊ ನೀವು ತೊಂದರೆಯಲ್ಲಿ ಸಿಕ್ಕಾಕೊಳ್ಳೋ ಚಾನ್ಸಸ್ ತುಂಬಾ ಇರುತ್ತೆ. ನೆಕ್ಸ್ಟ್ ವಿಚಾರ ಬಂದ್ರೆ ಜಗಳಗಳು ತುಂಬಾ ತೋರಿಸ್ತಿದೆ. ಕೋರ್ಟ್ ಕಚೇರಿ ಹೋಗುವಂಥದ್ದು ಅಥವಾ ಏನಾದ್ರು ಪೊಲೀಸ್ ಸ್ಟೇಷನ್ ಅಲ್ಲಿ ಕೇಸ್ಗಳಿದ್ರೆ ಅದು ನೆಕ್ಸ್ಟ್ ಡೇಟ್ಗೆ ಹೋಗುವಂಥದ್ದು, ಪೋಸ್ಟ್ಪೋನ್ ಆಗುವಂಥದ್ದು. ಸೊ ಇಲ್ಲಿ ಜಯ ಅನ್ನೋದು ಮತ್ತೆ ಲಾಭ ಅನ್ನೋದು ಅಂತ ತೋರಿಸ್ತಿಲ್ಲ. ಸ್ವಲ್ಪ ಕೋಪ ಮತ್ತೆ ಅಗ್ರೆಸಿವ್ ಹೊಡೆದಾಟಗಳು ಜಾಸ್ತಿ ಆಗುವಂಥದ್ದು, ಕೋರ್ಟ್ ಕಚೇರಿಗಳು ಜಾಸ್ತಿ ಆಗುವಂತ ತೋರಿಸ್ತಿದೆ. ಸೊ ಹಾಗಾಗಿ ಒಂದು ಕನ್ಯಾ ರಾಶಿ ಮತ್ತೆ ಕನ್ಯಾ ಲಗ್ನದವರು ತುಂಬಾ ಹುಷಾರಾಗಿರ್ಬೇಕಾಗುತ್ತೆ.
ನೆಕ್ಸ್ಟ್ ನಾವೇನಾದ್ರು ಈ ಒಂದು ರೋಗದ ವಿಚಾರಕ್ಕೆ ಬಂದ್ರೆ, ಯಾರಿಗಾದ್ರೂ ಈ ಕನ್ಯಾ ರಾಶಿ ಮತ್ತೆ ಕನ್ಯಾ ಲಗ್ನದವರಿಗೆ ಏನಾದ್ರು ರೋಗ ಇದ್ರೆ ಅಥವಾ ಏನಾದ್ರು ಯಾವ್ದಾದ್ರು ಹುಷಾರಿಲ್ಲಂಗಿದ್ರೆ ಅವರು ಕೂಡ ತುಂಬಾ ಹುಷಾರಾಗಿರ್ಬೇಕಾಗುತ್ತೆ. ಯಾಕಂದ್ರೆ ಈ ಒಂದು ಕಾಯಿಲೆ ಉಲ್ಬಣಗೊಳ್ಳುತ್ತೆ, ಅಂದ್ರೆ ಡಬಲ್ ಏಟ್ ಆಗುತ್ತೆ. ಸೊ ಈಗಿರುವಂತಹ ಕಾಯಿಲೆ ಮತ್ತೆ ಜಾಸ್ತಿ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಹಾಗಾಗಿ ಸ್ವಲ್ಪ ಹುಷಾರಾಗಿರ್ಬೇಕಾಗುತ್ತೆ, ಹುಷಾರಾಗಿ ಹ್ಯಾಂಡಲ್ ಮಾಡ್ಬೇಕಾಗುತ್ತೆ. ಏನಾದ್ರು ಕಾಯಿಲೆ ಬಂದ್ಬಿಟ್ರೆ ಸ್ವಲ್ಪ ನೀವು ಡಾಕ್ಟರ್ ಹತ್ರ ಹೋಗ್ಬಿಟ್ಟು ಪ್ರಿಕಾಷನ್ ಆಗಿ ನೀವು ಮೆಡಿಸಿನ್ ತಗೊಳುವಂಥದ್ದು, ಟ್ಯಾಬ್ಲೆಟ್ಸ್ ತಗೊಳುವಂಥದ್ದು. ಮತ್ತೆ ನಿಮ್ಗೆ ಏನಾದ್ರೂ ಕೆಲವೊಂದು ಗೊತ್ತಾಗ್ಲಿದ್ರೆ ನಮಗೆ ಕಾಲ್ ಮಾಡ್ಬಿಟ್ಟು ಕೆಲವೊಂದು ಕಾಯಿಲೆಗಳ ಬಗ್ಗೆ ನಾವು ಮಾಹಿತಿಯನ್ನು ಕೊಡ್ತಾ ಹೋಗ್ತೀವಿ. ಅಷ್ಟೇ ಅಲ್ಲದೆ ನೀವು ಕೆಲವೊಂದು ಪರಿಹಾರ ಹೇಳ್ತಾ ಹೋದ್ರೆ ನೋಡಿ, ಎಲ್ಲರಿಗೂ ಕೂಡ ಈ ಒಂದು ಕನ್ಯಾ ರಾಶಿ ಕನ್ಯಾ ಲಗ್ನದವ್ರಿಗೆ ಸ್ವಲ್ಪ ಪ್ರಾಬ್ಲಮ್ ಇದೆ ಅಂತ ಹೇಳ್ತೀವಿ. 100% ನಾವು ತಗೊಂಡ್ರೆ 70% ಸ್ವಲ್ಪ ಕಷ್ಟನೇ ತೋರಿಸ್ತಿದೆ, 30% ಚೆನ್ನಾಗಿದೆ ಶುಭ ಫಲ ಅಂತ ಹೇಳ್ತೀವಿ. ಬಟ್ ಇದು ವರ್ಷ ಪೂರ್ತಿ ಇರುತ್ತಾ ಅಂತಂದ್ರೆ ವರ್ಷ ಪೂರ್ತಿ ಇರಲ್ಲ. ಸೊ ಜಸ್ಟ್ ಡಿಸೆಂಬರ್ ತಿಂಗಳಲ್ಲಿ ಮಾತ್ರ ನಾನು ನಿಮ್ಗೆ ಹೇಳ್ತಿರೋದು. ಡಿಸೆಂಬರ್ ತಿಂಗಳ ಒಂದು ಪ್ರಿಡಿಕ್ಷನ್ ಅನ್ನ ಮಾತ್ರ ಕೊಡ್ತಾ ಹೋಗ್ತೀನಿ. ನೋಡಿ, ನಾನು ಹೇಳಿರುವಂತಹ ಪ್ರಿಡಿಕ್ಷನ್ ಅಲ್ಲಿ ಯಾರಿಗಾದ್ರೂ ಇದು ಜಾಸ್ತಿಯಾಗಿ ಕಂಡು ಬಂದ್ರೆ ನನಗೆ ಕಾಂಟ್ಯಾಕ್ಟ್ ಮಾಡಿ, ಅದಕ್ಕೆ ಯಾವ ರೀತಿ ಪರಿಹಾರ ಮಾಡ್ಕೋಬೇಕು ನಾನು ತಿಳಿಸ್ಕೊಡ್ತೀನಿ. ಸೊ ಸಾಧ್ಯವಾದ್ರೆ ನೀವೇ ಪರಿಹಾರ ಮಾಡ್ಕೊಳ್ಳಿ. ಇಲ್ಲಿ ಚಂದ್ರ ಶಾಂತಿಯನ್ನ ಮಾಡ್ಬೇಕಂತ ಒಂದು ತೋರಿಸ್ತಾ ಇದೆ. ಮತ್ತೆ ಚಂದ್ರ ಶಾಂತಿಯನ್ನ ಬಿಟ್ರೆ ನೆಕ್ಸ್ಟ್ ನೀವು ಮಾಡ್ಬೇಕಾಗಿರೋದು ಕೇತು ಶಾಂತಿ. ಚಂದ್ರ ಶಾಂತಿ ಅಂದ್ರೆ ಸ್ವಲ್ಪ ಅಕ್ಕಿಯನ್ನ ದಾನ ಮಾಡಿ, ಅಥವಾ ಬಿಳಿ ವಸ್ತ್ರವನ್ನ ದಾನ ಮಾಡಿ, ಅಥವಾ ಯಾವ್ದಾದ್ರು ಶಿವಲಿಂಗ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಅಥವಾ ಯಾರಾದ್ರೂ ವಿಧವೆಯರಿದ್ರೆ ತುಂಬಾ ಕಷ್ಟದಲ್ಲಿರುವಂತಹ ಹೆಣ್ಮಕ್ಳಿಗೆ ಹೆಲ್ಪ್ ಮಾಡ್ತಾ ಹೋಗಿ. ಸೊ ಇದು ಚಂದ್ರ ಶಾಂತಿ ನಿಮಗೆ ಬಗೆಹರುತ್ತೆ. ಸ್ವಲ್ಪ ಪ್ರಮಾಣ ಕಡಿಮೆ ಆಗ್ತಾ ಹೋಗುತ್ತೆ, ಇಂಟೆನ್ಸಿಟಿ, ಈ ಒಂದು ಶುಭ ಅಶುಭ ಫಲಗಳ ಒಂದು ಪ್ರಮಾಣ ಕಡಿಮೆ ಆಗ್ತಾ ಹೋಗುತ್ತೆ. ಮತ್ತೆ ನೀವು ಕೇತು ಶಾಂತಿಯನ್ನ ಮಾಡ್ಬೇಕಂತಂದ್ರೆ ಯಾವ್ದಾದ್ರು ಗಣಪತಿ ದೇವಸ್ಥಾನಕ್ಕೆ ಹೋಗಿ, ಸೊ ಅಲ್ಲಿ ದೇವರ ಹತ್ರ ಏನು ಬೇಡ್ಕೋಬಾರ್ದು, ಜಸ್ಟ್ ದೇವರಿಗೆ ನಮಗೆ ಒಳ್ಳೇದನ್ನ ಮಾಡಪ್ಪ ಅಂತ ಕೇಳ್ಕೊಂಡ್ ಬರ್ಬೇಕಾಗುತ್ತೆ. ನೆಕ್ಸ್ಟ್ ಗಣಪತಿಯನ್ನ ಆರಾಧನೆ ಮಾಡಿ ಮನೆಯಲ್ಲಿ, ಅಥವಾ ಈ ಹಲವಾರು ಬಣ್ಣಗಳು ಮಿಕ್ಸ್ ಇರುವಂತಹ ಬಟ್ಟೆಗಳನ್ನ ದಾನ ಮಾಡೋದಾಗ್ಬೋದು. ಸೊ ಈ ರೀತಿ ಎಲ್ಲಾ ರೀತಿ ಮಾಡ್ಕೊಳ್ಳೋದ್ರಿಂದ ನಿಮಗೆ ಪರಿಹಾರ ಸಿಗ್ತಾ ಹೋಗುತ್ತೆ. ಸೊ ಒಂದು ರಾಶಿಗೆ ಇದೊಂದನೇ ಸರ್ ಪರಿಹಾರ ಅಂತಂದ್ರೆ ಸಾವಿರಾರು ಪರಿಹಾರಗಳಿರುತ್ತೆ. ಜಸ್ಟ್ ನಾನು ನಿಮಗೆ ಕೆಲವೊಂದು ಪರಿಹಾರಗಳನ್ನ ಹೇಳಿದ್ದೀನಿ. ಸೊ ಇಷ್ಟು ಪರಿಹಾರ ಮಾಡ್ಕೊಂಡ್ರೆ ಸ್ವಲ್ಪ ಅದ್ರ ಪ್ರಭಾವ ಕಡಿಮೆ ಆಗುತ್ತೆ. ಕನ್ಯಾ ರಾಶಿಯವರ ಜೀವನ ಸ್ವಲ್ಪ ಉತ್ತಮವಾಗ್ತಾ ಹೋಗುತ್ತೆ. ಸೊ ಇನ್ನು ಹೆಚ್ಚಿನ ಮಾಹಿತಿ ಏನಾದರೂ ಬೇಕಾದ್ರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ. ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ಕನ್ಯಾ ರಾಶಿ ಮತ್ತೆ ಕನ್ಯಾ ಲಗ್ನದವರಿಗೂ ಕೂಡ ಜೀವನ ಉತ್ತಮವಾಗಿರ್ಲಿ ಅಂತ ಹೇಳ್ತಾ ಈ ಒಂದು ತಿಂಗಳ ಭವಿಷ್ಯವನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಶುಭ ದಿನ.